ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ನರಿ ಕುರಿ. ಒಂದು ನರಿ ತಂತೆ. ಸೊ ಹಾಗೇ ಬರ್ತಾ ಇರ್ಬೇಕಾದ್ರೆ ಒಂದು ಸಣ್ಣ ಬಾವಿಗೆ ಬಿದ್ದುಬಿಡುತ್ತಂತೆ. ತುಂಬ ಸಲ ಟ್ರೈ ಮಾಡುತ್ತೆ ಮೇಲಕ್ಕೆ ಬರೋಕ್ಕೆ, ಬಟ್ ಆಗಲ್ಲ. ಅದೊಂದು ಸ್ವಲ್ಪ ಸ್ವಲ್ಪ ನೀರಿತ್ತಂತೆ, ಅಲ್ಲೇ ನಿಂತಿತ್ತಂತೆ. ಅದೇ ಸಮಯಕ್ಕೆ ಒಂದು ಕುರಿ ಬತ್ತಂತೆ. ಮೇಲ್ಗಡೆಯಿಂದ ಕೇಳ್ತಂತೆ, ಏನು ನರಿ ಕೆಳಗಡೆ ಹೋಗ್ಬಿಟ್ಟಿದ್ಯಾ ನೀನು ಅಂತ. ಅದಕ್ಕೆ ನರಿ ಹೇಳ್ತಂತೆ, ಕುರಿ ಇನ್ನು ಸ್ವಲ್ಪ ದಿನದಲ್ಲೇ ಬರಗಾಲ ಬರ್ತಿದೆ, ನೀರು ಸಿಗಲ್ಲ, ಸೊ ಇಲ್ಲಿ ನೀರಿದೆ, ಸೊ ಅದಕ್ಕೆ ಮುಂಚಿತವಾಗಿ ನಾನು ನೀರಿರೋ ಜಾಗಕ್ಕೆ ಬಂದಿದ್ದೀನಿ ಅಂತ ಹೇಳ್ತಂತೆ. ಸೊ ಅದೇ ಮಾತನ್ನು ಕುರಿ ಕೂಡ ನಂಬುತ್ತಂತೆ, ಹೌದು ಇರ್ಬೋದು ಅಂತ. ಸೊ ಅದಕ್ಕೆ ಹೇಳುತ್ತಂತೆ, ಬಾ ನೀನು ಕೂಡ ಕೆಳಗಡೆ, ಸೊ ಮುಂಚಿತವಾಗಿ ನೀರು ಸಿಕ್ಬಿಡುತ್ತೆ ನಿಮ್ಗೂ ಅಂತ ಹೇಳುತ್ತಂತೆ. ಸೊ ಆವಾಗ ಕುರಿ ಕೂಡ ಕೆಳಗಡೆ ಜಿಗಿಯುತ್ತಂತೆ. ಸೊ ಕರೆಕ್ಟಾಗಿ ಅದು ಜಿಗಿಯೋ ಟೈಮ್ಗೆ ಅದು ಸಪೋರ್ಟ್ ತಗೊಂಡು ಮೇಲ್ಗಡೆ ಬರುತ್ತಂತೆ. ಮೇಲ್ಗಡೆ ಬಂದಾದ್ಮೇಲೆ ಹೇಳುತ್ತಂತೆ, ಮೇಲ್ಗಡೆ ನಿಂತ್ಕೊಂಡು ನಗ್ತಾಯ್ತಂತೆ. ಕುರಿಗೆ ಹೇಳುತ್ತಂತೆ, ನೀನು ಇಲ್ಲೇ ಇರು ಬರಗಾಲ ಬರಗಂಟ, ಸೊ ನಾನು ಆರಾಮಾಗಿ ಇಲ್ಲೆಲ್ಲ ಹೊರಗಡೆ ಇರ್ತೀನಿ ನಾನು ಅಂತ ಹೇಳ್ಬಿಟ್ಟು ಆರಾಮಾಗಿ ಹೊರಟೋಗ್ಬಿಡುತ್ತಂತೆ. ಸೊ ಇದ್ರ ಸಾರಾಂಶ ಇಷ್ಟೇ, ನಮ್ಮ ಸುತ್ತಮುತ್ತ ಕೂಡ ನರಿ ಬುದ್ಧಿ ಇರುವಂಥ ಜನಗಳು ತುಂಬ ಜನ ಇರ್ತಾರೆ. ಅವರು ಸಮಸ್ಯೆನ, ಅವರು ಹುಳುಕನ್ನು ಮುಚ್ಕೊಳ್ಳೋಕ್ಕೆ ನಮ್ಮನ್ನು ಕುರಿಗಳಾಗಿ ಬಳಸ್ಕೋತಾರೆ. ಸೊ ದಯವಿಟ್ಟು ನಿಮ್ಮ ಜೊತೆಲಿರುವಂಥ ಫ್ರೆಂಡ್ಸ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಸ್ವಲ್ಪ ಎಚ್ಚರದಿಂದ ಇರಿ. ಏಕೆಂದರೆ ಅವರು ನಮ್ಮನ್ನು ಕುರಿಗಳು ಮಾಡಿಬಿಡ್ತಾರೆ, ಅವರ ಬುದ್ಧಿವಂತಿಕೆಯಿಂದ ನಮ್ಮನ್ನು ಕುರಿಗಳು ಮಾಡಿಬಿಡ್ತಾರೆ. ಸೊ ಈ ಒಂದು ಸಣ್ಣ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.